ತುಂಬ ತುಂಬಾನೇ ಕಡಿಮೆ ರೇಟಲ್ಲಿ ಸೈಟ್ಗಳು ಮಾರಾಟ ಮಾಡ್ತಾ ಇದೀವಿ. ಅದು ಮೈಸೂರು ರೋಡಲ್ಲಿ, ಮೆಜೆಸ್ಟಿಕ್ ಇಂದ ಹದಿನೈದು ಕಿಲೋಮೀಟರ್ಸ್, ಡಿ ಸಿ ಕನ್ವರ್ಷನ್, ಈ ಖಾತಾ ಪ್ರಾಪರ್ಟಿ. ನಾನು ಫಸ್ಟ್ ಟೈಮ್ ನಿಮಗೆ ಲ್ಯಾಂಡ್ ಮಾಲೀಕರನ್ನ ತೋರಿಸ್ಕೊಡ್ತೀನಿ. ನಮ್ಮ ಲೇಔಟ್ ಸುತ್ತಲೂ ಮನೆಗಳು ಕಟ್ಕೊಂಡು ವಾಸ ಮಾಡ್ಕೊಂಡಿದ್ದಾರೆ. ನೋಡ್ತಾ ಇದ್ರೆ ನೋಡಿ, ಇದು ಕೊಮ್ಗೊಟ್ಟ ಬೋರ್ಡ್ ಇದೆಯಲ್ಲ, ಒಂದೇ ರೋಡ್ ಸರ್. ಕೊಮ್ಗೊಟ್ಟದಿಂದ ಪಕ್ಕದಲ್ಲೇ ನಮ್ಮ ಲೇಔಟ್ ಮಾಡಿರೋದು ಸರ್. ಇಲ್ಲಿ ನೋಡಿ, ಇದು ಬಿ ಎಂ ಟಿ ಸಿ ಓಡಾಡೋ ರೋಡು. ಇದೇ ನಮ್ಮ ಲೇಔಟ್ ಸರ್. ಪ್ರೈಸ್ ಬಗ್ಗೆ ತಿಳ್ಕೊಬೇಕಂದ್ರೆ ಕೊನೆವರೆಗೂ ಸ್ಕಿಪ್ ಮಾಡದೆ ಈ ವಿಡಿಯೋನ ನೋಡ್ತಾ ಹೋಗಿ. ನಮಸ್ಕಾರ, ನನ್ನ ಹೆಸರು ವಿಕ್ರಮ್ ಅಂತ, Durgashree ventures ಇಂದ ಮಾತಾಡ್ತಾ ಇದ್ದೀನಿ. ಸಾಕಷ್ಟು ವಿಡಿಯೋಸ್ ನೀವು ನೋಡಿರ್ತೀರ Durgashree ventures ಇಂದ. ನೆಲಮಂಗಲ ಕಡೆ ಸಾಕಷ್ಟು ಲೇಔಟ್ಸ್ ಮಾಡಿದ್ದೀವಿ. ಗ್ರಾಹಕರು ನೀವು ಮೈಸೂರು ರೋಡ್ ಕಡೆ ಯಾವುದಾದ್ರೂ ಲೇಔಟ್ ಮಾಡಿದ್ರೆ ನಮ್ಗೆ ತಿಳಿಸಿ ಅಂದರು. ಅವ್ರ ಪರವಾಗಿ ನಾವು ತುಂಬ ಯೋಚನೆ ಮಾಡಿ ಮೈಸೂರು ರೋಡಲ್ಲಿ ಒಂದು ಹೊಸ ಲೇಔಟಲ್ಲಿ ಅತಿ ಕಡಿಮೆ ಬೆಲೆಯಲ್ಲಿ ಇವತ್ತು ಹೊಸ ಲೇಔಟ್ನ ಲಾಂಚ್ ಮಾಡೋಕ್ಕೆ ಬಂದಿದ್ದೀವಿ. ಪ್ರತಿಯೊಂದು ಮಾಹಿತಿ ಕೊಡ್ತಾ ಹೋಗ್ತೀನಿ. ಇದು ಬಿ ಡಿ ಎ ಲಿಮಿಟ್ಸಲ್ಲಿ ಇರುತ್ತೆ. ಕೆಂಪೇಗೌಡ ಲೇಔಟಿಂದ just one or two kilometre ಡಿಸ್ಟೆನ್ಸಲ್ಲಿ ಬರುವಂಥದ್ದು ಸರ್. ಇಲ್ಲಿವರೆಗೂ ನೀವು ಸಾಕಷ್ಟು ರಿಯಲ್ ಎಸ್ಟೇಟ್ ವಿಡಿಯೋಸ್ ನೋಡಿರ್ತೀರ. ಅದರಲ್ಲಿ ಲ್ಯಾಂಡ್ ಮಾಲೀಕರನ್ನ ನಿಮ್ಗೆ ಇಲ್ಲಿವರೆಗೂ ತೋರಿಸ್ಕೊಡಲ್ಲ. ನಾನು ಫಸ್ಟ್ ಟೈಮ್ ನಿಮಗೆ ಲ್ಯಾಂಡ್ ಮಾಲೀಕರನ್ನ ತೋರಿಸ್ಕೊಡ್ತೀನಿ. ಬನ್ನಿ, ಅವ್ರ ಹತ್ರನೇ ಮಾತಾಡಿಸ್ಕೊಡ್ತೀನಿ.
ನನ್ನ ನನ್ನ ಹೆಸರು ಹನುಮಂತಪ್ಪ ಅಂತ. ವಿಕ್ರಮ್ ಅನ್ನೋರಿಗೆ ನಾವು ಈ ಲ್ಯಾಂಡ್ನ ಒಂದು ಲ್ಯಾಂಡ್ ಮಾಡಿ ಇವ್ರಿಗೆ ಸೇಲ್ಸ್ಗೆ Durgashree ventures ಅಂತ ಇವ್ರಿಗೆ ಈ ಲ್ಯಾಂಡನ್ನು ಕೊಟ್ಟಿದ್ದೀವಿ. ಇದು ಲೀಗಲ್ ಆಗಿರೋ ಪ್ರಾಪರ್ಟಿ. ಇದು ಇದು ಯಾವುದೇ ತೊಂದರೆ ತಾಪತ್ರೆ ಇಲ್ಲ. ಇವ್ರಿಗೆ ಸುಮಾರು ಈ ಥರ ಲ್ಯಾಂಡ್ಗಳನ್ನ ಮಾಡಿ Durgashree ವೆಂಚರ್ಸ್ಗೆ ನಾವು ಕೊಟ್ಟಿರ್ತೀವಿ. ಅವ್ರ ವಿಶ್ವಾಸಕ್ಕೋಸ್ಕರವಾಗಿ ನಾವು ಈ ಜಾಗನ ಇದನ್ನು ಒಂದು ಮಾಡ್ಕೊಡ್ತಾ ಇದ್ದೀವಿ. ಇನ್ನೂ ತುಂಬ ಜಾಗಗಳು ಮಾಡ್ತೀವಿ ನಾವು. ನೋಡಿ, ಇಷ್ಟ ಆದರೆ ಈ ಸೈಟ್ನ ಎಲ್ಲ ಬಂದು ನೋಡಿ, ನಿಮ್ಗೆ ಇಷ್ಟ ಆದರೆ ಈ ಸೈಟನ್ನು ನೀವು ಪರ್ಚೇಸ್ ಮಾಡಬೇಕು ಅಂತ ನಾನು ಹೇಳ್ತೀನಿ. ಈ ಎಲ್ಲ ಜವಾಬ್ದಾರಿನೂ ವಿಕ್ರಮ್ ಅನ್ನೋರ್ಗೆ ನಾವು ವಹಿಸಿರ್ತೀವಿ. ನಾನು ರಿಜಿಸ್ಟ್ರೇಷನ್ ಮಾತ್ರ ಬಂದು ಮಾಡ್ಕೊಡ್ತೀನಿ.
ಸರ್, ನೀವು ನೋಡ್ತಾ ಇರ್ಬೋದು, ಸುತ್ತಲೂ ಮನೆಗಳಾಗಿದೆ. ಯಾರಾದರೂ ಪಾಪ ಮನೆ ಕಟ್ಕೊಂಡು ವಾಸ ಮಾಡಬೇಕಂತ ತುಂಬ ಜನ ಪ್ರಾಪರ್ಟಿನ ಸರ್ಚ್ ಮಾಡ್ತಾ ಇದ್ದಾರೆ. ಇದು ಕನ್ಸ್ಟ್ರಕ್ಷನ್ ಮಾಡ್ಕೊಳ್ಳೋದಕ್ಕೆ best property. Total twenty two sites ಮಾಡಿರೋದು. ಅದರಲ್ಲಿ ಎರಡು ಸೈಟ್ ಬುಕ್ಕಿಂಗ್ ಆಗಿದೆ. ಇನ್ನು ಇಪ್ಪತ್ತು ಸೈಟ್ಗಳು ಮಾತ್ರ ಬಾಕಿ ಇದೆ. ನಮ್ಮ ಲೇಔಟಲ್ಲಿ ಎರಡು ಥರ ಡೈಮೆನ್ಷನ್ ಮಾಡಿದ್ದೀವಿ. ಒಂದು ಇಪ್ಪತ್ತು ಮೂವತ್ತು ಮಾಡಿದ್ದೀವಿ, ಇನ್ನೊಂದು ಮೂವತ್ತು ನಲವತ್ತು ಮಾಡಿದ್ದೀವಿ. ನಮ್ಮ ಪ್ರಾಪರ್ಟಿಗೆ ಕನೆಕ್ಟಿವಿಟಿ ತಗೊಳಕ್ಕೆ ಹೋದರೆ ಮೈಸೂರು ರೋಡ್ ಕೆಂಗೇರಿ ಸ್ಯಾಟಲೈಟ್ ಟೌನಿಂದ ತುಂಬ ಹತ್ತಿರದಲ್ಲಿರುವಂಥ ಪ್ರಾಪರ್ಟಿ. ಹಾಗೆ ಮಾಗಡಿ ರೋಡ್ ಕೂಡ ಇಂದನೂ ಕನೆಕ್ಟಿವಿಟಿ ಇದೆ. ಹಾಗೆ ನಿಮಗೆ ರಾಜರಾಜೇಶ್ವರಿ ಡೆಂಟಲ್ ಕಾಲೇಜ್ ಕಡೆಯಿಂದನೂ ಬರ್ಬೋದು, ರಾಮೋಹಳ್ಳಿ ಆಗಿರ್ಬೋದು, ಇವೆಲ್ಲನೂ ಹತ್ತಿರದಲ್ಲೇ ಇದೆ. ಹಾಗೆ ನಮ್ಮ ಲೇಔಟ್ಗೆ ಬಸ್ ಕನೆಕ್ಟಿವಿಟಿ ಇದೆ. ಮೈನ್ ರೋಡಿಂದನೇ ಬಸ್ಸು ಅವೈಲೇಬಲ್ ಇದೆ. Durgashree ventures ಯಾವುದಾದ್ರೂ ಒಂದು ಪ್ರಾಪರ್ಟಿನ ಲಾಂಚ್ ಮಾಡಬೇಕಂದ್ರೆ ತುಂಬಾ ಕೇರ್ ತಗೊಂಡು ಆ ಡಾಕ್ಯುಮೆಂಟ್ ವೈಸ್ ಆಗಲಿ, ಜನರಲ್ ಪ್ರಾಪರ್ಟಿನ, ಪ್ರತಿಯೊಂದು ಈ ಖಾತಾ ಇರುವಂಥ ಪ್ರಾಪರ್ಟಿನ ಇವೆಲ್ಲ ಕೇರ್ ತಗೊಂಡು ಆ ಪ್ರಾಪರ್ಟಿನ ತಂದು ಲಾಂಚ್ ಮಾಡುತ್ತೆ. ಇದು ಬಂದು ಡಿ ಸಿ ಕನ್ವರ್ಷನ್ ಆಗಿ ಈ ಖಾತಾ ಆಗಿರುವಂಥ ಪ್ರಾಪರ್ಟಿ. ಹಾಗೆ ಬಿ ಡಿ ಎಯಿಂದ ಎನ್ ಒ ಸಿನೂ ತಗೊಂಡಿರುವಂಥ ಪ್ರಾಪರ್ಟಿ. ಮಾರ್ಕೆಟಲ್ಲಿ ಚಾಲೆಂಜಿಂಗ್ ಪ್ರೈಸಲ್ಲಿ ನಾವು ಇವತ್ತು ಮಾರಾಟ ಮಾಡ್ತಾ ಇರ್ತೀವಿ. ಅಕ್ಕಪಕ್ಕದಲ್ಲಿ ನೀವು ವಿಚಾರಿಸ್ಕೊಂಡು ಬಂದರೆ ಅವ್ರಿಗಿಂತೂ ನಾನ್ನೂರಿಂದ ಐನೂರು ರೂಪಾಯಿ ಡಿಸ್ಕೌಂಟ್ಸಲ್ಲಿ ನಿಮಗೆ ನಾವು ಪ್ರಾಪರ್ಟಿನ ಕೊಡ್ತಾ ಹೋಗ್ತೀವಿ. ಇಂಥ ಲೊಕೇಶನಲ್ಲಿ, ಇಂಥ ಲೇಔಟಲ್ಲಿ ನೀವೇನಾದರೂ ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ಕೆಲವೇ ವರ್ಷಗಳಲ್ಲಿ ಡಬಲ್ ಆಗೋ ಚಾನ್ಸಸ್ ಹಂಡ್ರೆಡ್ ಪರ್ಸೆಂಟ್ ಇದೆ ಸರ್. ಈ ಲೇಔಟ್ ವಿಸಿಟ್ ಮಾಡಬೇಕಂದ್ರೆ ಕೆಳಗಡೆ ಬರ್ತಾ ಇರೋಂಥ ನಂಬರ್ಗೆ ಕಾಲ್ ಮಾಡಿದ್ರೆ ಫ್ರೀ ಸೈಟ್ ವಿಸಿಟ್ ಇರುತ್ತೆ. ನಿಮ್ಮನ್ನು ನಮ್ಮ ಎಕ್ಸಿಕ್ಯೂಟಿವ್ಸ್ ಆಗಿ ಬಂದು ಕರ್ಕೊಂಡು ಬಂದು ನಿಮಗೆ ಸೈಟ್ಸ್ ವಿಸಿಟ್ ಮಾಡಿಸ್ತಾರೆ. ನಿಮಗೆ ಓಕೆ ಆಯ್ತಂದರೆ ಒಂದು ಬ್ಲಾಕಿಂಗ್ ಅಮೌಂಟ್ ಅಂದ್ರೆ ಒಂದು ಹತ್ತು ಸಾವಿರ ರೂಪಾಯಿ ತೊಗೊತಾರೆ. ನೀವು ಡಾಕ್ಯುಮೆಂಟ್ ತೊಗೊಂಡೋಗಿ ಲೀಗಲ್ ಚೆಕ್ ಮಾಡ್ಕೋಬೋದು. ಒಬ್ಬರಲ್ಲ ಇಬ್ಬರು ಲಾಯರ್ ಹತ್ರ ಚೆಕ್ ಮಾಡಿಸ್ಕೊಂಡು ನಿಮ್ಗೆ ಓಕೆ ಆಯ್ತಂದರೆ ಅಗ್ರಿಮೆಂಟ್ ಪ್ರೋಸೆಸ್ ಇರುತ್ತೆ, ಆಮೇಲೆ ರಿಜಿಸ್ಟ್ರೇಷನ್ಸ್ ಇರುತ್ತೆ. ನೀವೇನಾದರೂ ಲೋನ್ ಬೇಕಾದರೂ ಲೋನು ಸಮೇತ ಸಿಗುತ್ತೆ.